ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಸಮಸ್ತ ಜಿ ಫೋರ್ ವೀಕ್ಷಕರಿಗೆ ಗಣರಾಜ್ಯೋತ್ಸವದ ಶುಭಾಶಯಗಳು. ಜನವಾರ್ತೆಯ ಮುಖ್ಯಾಂಶಗಳು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಆಚರಣೆ. ತೆರೆದ ಜೀಪಿನಲ್ಲಿ ಶಾಸಕ ಬಾಲಕೃಷ್ಣರಿಂದ ಪೊಲೀಸ್ ಸೇರಿ ವಿವಿಧ ಶಾಲೆಗಳಿಂದ ಪಥಸಂಚಲನ ತಂಡಗಳ ಪರಿಚಯ, ಧ್ವಜವಂದನೆ, ಗಮನ ಸೆಳೆದ ದೇಶಭಕ್ತಿ ಸಾರುವ ನೃತ್ಯಗಳು. ಸನಾತನ ಧರ್ಮ ಹಾಗೂ ಸಂಸ್ಕೃತಿ ನಾಶವಾಗುವ ಮೊದಲು ಎಚ್ಚೆತ್ತುಕೊಳ್ಳುವಂತೆ ಕರೆ ಕೊಟ್ಟ ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ. ಶ್ರವಣಬೆಳಗೊಳದಲ್ಲಿ ನಡೆದ ಹಿಂದೂ ಸಮಾಜೋತ್ಸವ ಆಚರಣೆಯಲ್ಲಿ ಭಾಗಿಯಾಗಿ ಹೇಳಿಕೆ. ಹಾಗೂ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಹುಲಿಕೆರೆಯಲ್ಲಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಆಚರಣೆ. ಧ್ವಜಾರೋಹಣ ನೆರವೇರಿಸಿದ ನುಗ್ಗೇಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಹುಲಿಕೆರೆ ಸಂಪತ್ ಕುಮಾರ್. ವಾರ್ತೆಗಳ ವಿವರ. ನೆರೆಯ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಹತ್ಯೆ ಖಂಡನೀಯ. ಅಲ್ಲಿ ಶಾಂತಿ ಮರುಸ್ಥಾಪಿಸಿ ಜಾತ್ಯತೀತವಾಗಿ ಎಲ್ಲ ಧರ್ಮೀಯರಿಗೆ ಶಕ್ತಿ ತುಂಬುವ ಕೆಲಸವನ್ನು ಪ್ರಪಂಚದ ಅಗ್ರಗಣ್ಯ ದೇಶಗಳು ಹಾಗೂ ವಿಶ್ವಸಂಸ್ಥೆ ಮಾಡುವಲ್ಲಿ ಮುಂದಾಗಬೇಕು ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದರು. ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಪಟ್ಟಣದಲ್ಲಿನ ತಾಲೂಕು ಕ್ರೀಡಾಂಗಣದಲ್ಲಿ ಸೋಮವಾರದಂದು ಏರ್ಪಡಿಸಿದ್ದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ದಿನದಂದು ಭಾಗವಹಿಸಿ ಅಧ್ಯಕ್ಷೀಯ ನುಡಿಗಳನ್ನಾಡಿದ ಅವರು, ಬಾಂಗ್ಲಾ ಪ್ರತ್ಯೇಕ ದೇಶವಾಗಿ ರಚನೆಯಾಗುವ ವೇಳೆ ದೇಶ ಕೊಟ್ಟ ಸಹಕಾರವನ್ನ ಮರೆತು ದುರ್ನಡತೆ ತೋರುತ್ತಿದೆ. ಹಿಂದೂಗಳನ್ನು ಗುರಿಯಾಗಿಸಿ ಇಪ್ಪತ್ತೈದು ಜನರನ್ನ ಹತ್ಯೆ ಮಾಡಿರುವುದು ಖಂಡನೀಯ. ಅಸ್ಸಾಂ, ಪಶ್ಚಿಮ ಬಂಗಾಳದ ಮೂಲಕ ಬಾಂಗ್ಲಾ ನುಸುಳುಕೋರರ ಹಾವಳಿ ಹೆಚ್ಚಿದೆ. ಅಕ್ರಮವಾಗಿ ಬಂದವರು ಇಲ್ಲಿನ ಆಧಾರ್ ಕಾರ್ಡ್ ಪಡೆದು ದೇಶವ್ಯಾಪಿ ನೆಲೆಸಿದ್ದಾರೆ. ಅವರಿಗೆ ತೊಂದರೆ ನೀಡುವ ಕೆಲಸಕ್ಕೆ ಮುಂದಾಗಿಲ್ಲ. ಇದು ನಮ್ಮ ದೌರ್ಬಲ್ಯವಲ್ಲ, ನಾವು ಶಾಂತಿ ಪ್ರಿಯರು. ಇಡೀ ಪ್ರಪಂಚಕ್ಕೆ ಶಾಂತಿ ಕೊಟ್ಟ ಹೆಮ್ಮೆಯ ದೇಶ. ನಮ್ಮನ್ನು ಕೆಣಕಿದರೆ ಸುಮ್ಮನೆ ಬಿಡುವುದಿಲ್ಲ ಎಂಬುದನ್ನು ಈಗಾಗಲೇ ಹಲವು ಯುದ್ಧಗಳ ಮೂಲಕ ಸಾಬೀತುಪಡಿಸಿದ್ದೇವೆ. ಇನ್ನಾದರೂ ಹಿಂದೂಗಳ ಹತ್ಯೆ ನಿಲ್ಲುವಂತಾಗಬೇಕು ಎಂದರು. ಆಂತರಿಕ ಭಿನ್ನಾಭಿಪ್ರಾಯಗಳಿಗೆ ಅವಕಾಶ ನೀಡದೆ ದೇಶದ ಭದ್ರತೆಯ ದೃಷ್ಟಿಯಿಂದ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರದೊಂದಿಗೆ ಸಮನ್ವಯತೆ ಸಾಧಿಸಬೇಕು. ಯಶಸ್ವಿ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿರುವ ದೇಶ ಪ್ರಪಂಚದಲ್ಲೇ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿರುವುದು ಅಭಿವೃದ್ಧಿಯ ಸಂಕೇತ.
ಅಂಬೇಡ್ಕರ್ ಅವರು ಸಂವಿಧಾನ ನೀಡಿದ ಮೇಲೆ ದೇಶ ಶೈಕ್ಷಣಿಕ, ಸಾಮಾಜಿಕ, ವೈಜ್ಞಾನಿಕ ಮತ್ತು ಆರ್ಥಿಕವಾಗಿ ಸದೃಢವಾಗಿ ಬೆಳೆದಿದೆ ಎಂದವರು, ಇತ್ತೀಚೆಗೆ ಹೆಚ್ಚಿರುವ ಡ್ರಗ್ಸ್ ಮಾಫಿಯಾದಲ್ಲಿ ಯುವಕರು ಬೀಳುತ್ತಿರುವುದು ಆತಂಕಕಾರಿ ವಿಚಾರ. ಯುವಕರು ಎಚ್ಚೆತ್ತು ಸನ್ಮಾರ್ಗದಲ್ಲಿ ನಡೆದರೆ ಭಾರತ ಪ್ರಪಂಚದ ಅಗ್ರಗಣ್ಯ ದೇಶವಾಗಲಿದೆ. ನಮ್ಮ ನಡವಳಿಕೆಗಳ ಆಧಾರದ ಮೇಲೆ ಜೀವನ ರೂಪಿತ. ಉತ್ತಮ ನಡವಳಿಕೆ ಮೂಲಕ ದೇಶದ ಆಸ್ತಿಯಾಗಬೇಕು ಎಂದರು. ತಾಲೂಕು ಕಚೇರಿ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿದ್ದು, ಶೀಘ್ರದಲ್ಲೇ ರಾಜ್ಯದ ಹಲವು ಸಚಿವರು ಹಾಗೂ ಮಾಜಿ ಪ್ರಧಾನಿ ದೇವೇಗೌಡರ ದಿನಾಂಕ ನಿಗದಿಯೊಂದಿಗೆ ಶೀಘ್ರ ಉದ್ಘಾಟನೆಗೆ ಮುಂದಾಗಲಿದ್ದೇವೆ. ಇದರೊಂದಿಗೆ ಶೀಘ್ರ ಗಾಂಧೀಜಿಯವರ ಪುತ್ಥಳಿ ಕಾರ್ಯವೂ ನಡೆಯುತ್ತಿದೆ. ರೈತ ದೇಶದ ಆಸ್ತಿ, ಆತನ ಆಧಾರಕ್ಕೆ ಶಕ್ತಿ ತುಂಬುವ ಕೆಲಸವನ್ನು ಶಾಸಕನಾಗಿ ಮಾಡುತ್ತಿದ್ದು, ತಾಲೂಕಿನಲ್ಲಿ ಏತ ನೀರಾವರಿಗಳ ಮೂಲಕ ಶೇಕಡ ಎಂಬತ್ತೈದರಷ್ಟು ನೀರಾವರಿ ಕಲ್ಪಿಸಲಾಗಿದೆ ಎಂದರು.
ಈಗಾಗಲೇ ಮಾನ್ಯ ತಹಶೀಲ್ದಾರ್ ಶಂಕರಪ್ಪನವರು ಧ್ವಜ ಸಂದೇಶವನ್ನ ನೀಡಿದ್ದಾರೆ. ದೇಶದ ಐಕ್ಯತೆ ಸಮಗ್ರತೆ ದೃಷ್ಟಿನಲ್ಲಿ ಈ ಒಂದು ಶುಭ ದಿವಸ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಗೌರವಪೂರ್ವಕವಾಗಿ ಸ್ಮರಿಸುತ್ತಾ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರನ್ನ ಗೌರವಪೂರ್ವಕವಾಗಿ ಸ್ಮರಿಸುತ್ತಾ, ಇವತ್ತು ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿರುವ ದೇಶ ನಮ್ಮ ಹೆಮ್ಮೆಯ ಭಾರತ ದೇಶ. ಇವತ್ತು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು ಇವತ್ತು ಒಕ್ಕೂಟ ವ್ಯವಸ್ಥೆ ಜಾರಿಗೆ ಬಂದು ಸಂವಿಧಾನವನ್ನು ಅಳವಡಿಸಿಕೊಂಡು ಸಂವಿಧಾನದ ಅಡಿನಲ್ಲಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗದ ಅಡಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡುವಂತ ಅವಕಾಶವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ನಮ್ಗೆ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದನ್ನ ನಾವು ಸ್ಮರಿಸ್ಕೊಂಡು, ಇವತ್ತು ನಮ್ಮ ದೇಶ ಹೆಮ್ಮೆಯ ಭಾರತ ದೇಶ ಜಾತ್ಯತೀತವಾದಂತ ಒಂದು ತತ್ವಗಳನ್ನ ಒಳಗೊಂಡು ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಪ್ರಜಾಸತ್ತಾತ್ಮಕ ರಾಷ್ಟ್ರವಾಗಿ, ಯಶಸ್ವಿ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಹೊರಹೊಮ್ಮಿರುವಂಥದ್ದು ಸಂತೋಷದ ವಿಚಾರ ಅಂತ ನಾವಾದ್ರೂ ಕೂಡ ಭಾವಿಸಿದ್ದೇವೆ. ಇವತ್ತು ನಮ್ಮ ದೇಶ ಪ್ರಪಂಚದಲ್ಲಿ ಆರ್ಥಿಕವಾಗಿ ನಾಲ್ಕನೇ ಒಂದು ದೊಡ್ಡ ರಾಷ್ಟ್ರವಾಗಿ ಹೊರಹೊಮ್ಮಿರುವಂಥದ್ದು ನಮ್ಮ ದೇಶದ ಅಭಿವೃದ್ಧಿಯ ಸಂಕೇತ. ನಾವು ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ನೀಡಿದ ಮೇಲೆ ನಮ್ಮ ದೇಶ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ, ಆರ್ಥಿಕವಾಗಿ ಸದೃಢ ದೇಶವಾಗಿ ಬೆಳೆದಿರುವಂಥದ್ದು ಸ್ವಾಗತಾರ್ಹವಾದಂತಹ ವಿಚಾರ. ಏಕೆಂದ್ರೆ ಅಕ್ಕಪಕ್ಕದ ದೇಶಗಳು ಇವತ್ತು ಕಷ್ಟಕ್ಕೆ ಬಂದಂತ ಸಂದರ್ಭದಲ್ಲಿ ನಾವಿದ್ದೇವೆ, ಆಸರೆಯಾಗಿ ನಾವಿದ್ದೇವೆ ಎಂಬತಕ್ಕಂಥ ಒಂದು ಶಕ್ತಿಯನ್ನು ನೀಡಿರ್ತಕ್ಕಂಥ ತಪಭೂಮಿ ನಮ್ಮ ಹೆಮ್ಮೆಯ ಭಾರತ ದೇಶ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ಇಂಗ್ಲೆಂಡ್ಗೆ ಮತ್ತೊಂದು ಹೆಸರಿತ್ತು, ಸೂರ್ಯ ಮುಳುಗದ ದೇಶ ಎಂಬತಕ್ಕಂಥ ಒಂದು ಹೆಸರಿಂದ ನಾವು ನೆನೆಸ್ಕೋತೇವೆ. ಇವತ್ತು ನಮ್ಮ ಭಾರತ ಪ್ರಪಂಚದಲ್ಲೇ ಎಲ್ಲ ರಂಗಗಳಲ್ಲೂ ಕೂಡ ಸದೃಢವಾಗಿರುವಂಥದ್ದು ನಿಜವಾಗ್ಲೂ ಕೂಡ ನಮ್ಮ ಒಂದು ಹೆಮ್ಮೆಯ ಸಂಗತಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಅಕ್ಕಪಕ್ಕದ ದೇಶಗಳು ಇವತ್ತು ಅರಾಜಕತೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಸನ್ನಿವೇಶಕ್ಕೆ ಎದುರಾಗಿರ್ತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಖಂಡಿಸ್ಬೇಕಾಗ್ತದೆ. ಪಕ್ಕದ ಬಾಂಗ್ಲಾದೇಶ ಒಂದು ಪ್ರತ್ಯೇಕ ದೇಶವಾಗಿ ಅದು ಪ್ರ- ರಚನೆಗೊಳ್ಳುವಂತ ಸಂದರ್ಭದಲ್ಲಿ ನಮ್ಮ ದೇಶದ ಸಹಕಾರವನ್ನ ಇವತ್ತು ಅವರು ಮರ್ತಿರ್ತಕ್ಕಂಥದ್ದು ಆತಂಕಕಾರಿಯಾದಂಥ ಬೆಳವಣಿಗೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನ ಹಿಂದೂಗಳನ್ನ ಗುರುತು ಮಾಡಿ ಇವತ್ತು ಅಲ್ಲಿ ಕೊಲೆ ಮಾಡ್ತಿರ್ತಕ್ಕಂಥದ್ದನ್ನ ನಾವು ವೇದಿಕೆ ಮೂಲಕ ಖಂಡಿಸ್ಬೇಕಾಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಇಡೀ ಪ್ರಪಂಚಕ್ಕೆ ಶಾಂತಿಯ ಸಂದೇಶವನ್ನ ಕೊಟ್ಟಿರ್ತಕ್ಕಂಥ ದೇಶ ನಮ್ಮ ಹೆಮ್ಮೆಯ ಭಾರತ ದೇಶ. ಇವತ್ತು ಇವತ್ತು ಅಂತ ದೊಡ್ಡ ಗಟ್ಟಿ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನೀಡಿರುವಂತದ್ದು ಸ್ವಾಗತಾರ್ಹವಾದಂತ ವಿಚಾರ. ಯಾಕೆಂದ್ರೆ ಸಂವಿಧಾನವನ್ನ ರಚನೆ ಮಾಡೋಕೆ ಪೂರ್ವದಲ್ಲಿ ಬಾಬಾ ಸಾಹೇಬ್.
ಜನಪದದ ಕಣ್ಮರವೇ, ನಿನ ತೂಗೋ ತೊಟ್ಟಿಲು ನಾವೇ, ದಿನ ನೆರಳಾಗಿ ಜೊತೆಗೆ ಇರುವೆ ಮರಸೇ ಕಣೋ.
ಧ್ವಜಾರೋಹಣ ನೆರವೇರಿಸಿದ ತಹಸೀಲ್ದಾರ್ ಜಿಎಸ್ ಶಂಕರಪ್ಪ ಧ್ವಜ ಸಂದೇಶ ನೀಡಿ, ಬ್ರಿಟಿಷರ ಆಡಳಿತದಿಂದ ಮುಕ್ತಿ ಹೊಂದಿದ ನಂತರ ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನು ಅಳವಡಿಸಿಕೊಂಡ ಭಾರತ ಇಂದು ಜಾಗತಿಕ ಮಟ್ಟದಲ್ಲಿ ಬಲಿಷ್ಠ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಗುರುತಿಸಿಕೊಂಡಿದೆ. ಒಕ್ಕೂಟ ವ್ಯವಸ್ಥೆಗೆ ಶಕ್ತಿ ತುಂಬಿದವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿತವಾದ ಸಂವಿಧಾನವು ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನತೆ, ಸ್ವಾತಂತ್ರ್ಯ ಮತ್ತು ನ್ಯಾಯವನ್ನ ಒದಗಿಸಿದೆ. ಸಾಮಾಜಿಕ ನ್ಯಾಯ, ಸಮಾನತೆ, ಸಹಬಾಳ್ವೆ, ಭ್ರಾತೃತ್ವ ನಮ್ಮ ಸಂವಿಧಾನದ ಹೆಮ್ಮೆಯಾಗಿದೆ. ಒಕ್ಕೂಟ ವ್ಯವಸ್ಥೆಯಲ್ಲಿಯೇ ಅತಿ ದೊಡ್ಡ ಯಶಸ್ವಿ ಪ್ರಜಾಪ್ರಭುತ್ವ ಹೊಂದಿರುವ ದೇಶ ಭಾರತ. ಶೈಕ್ಷಣಿಕ, ಸಾಮಾಜಿಕ, ವೈಜ್ಞಾನಿಕ, ವೈದ್ಯಕೀಯವಾಗಿ ಬಹು ಎತ್ತರಕ್ಕೆ ಬೆಳೆಯುತ್ತಿರುವ ದೇಶ ಈ ಮೂಲಕ ಅಭಿವೃದ್ಧಿ ಹೊಂದುತ್ತಿರುವ ಸಾಲಿಗೆ ಸೇರಿದೆ.
ದೇಶದಲ್ಲಿನ ವಿಶ್ವದಲ್ಲೇ ಅತಿ ಹೆಚ್ಚಿನ ಯುವಶಕ್ತಿ ಹೊಂದುವ ಮೂಲಕ ಅತ್ಯಂತ ಬಲಿಷ್ಠವಾಗಿ ಬೆಳೆದಿದೆ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ದೇಶದ ಅಭಿವೃದ್ಧಿಯಲ್ಲಿ ಯುವಜನತೆಯ ಪಾತ್ರ ಪ್ರಮುಖವಾಗಿದೆ. ಗಣರಾಜ್ಯೋತ್ಸವವು ಭಾರತೀಯರಾದ ನಮಗೆ ಹೆಮ್ಮೆಯ ಸಂಕೇತ. ನಾವೆಲ್ಲರೂ ಸಂವಿಧಾನದ ಆಶಯಗಳನ್ನು ಪಾಲಿಸುತ್ತಾ ದೇಶದ ಏಕತೆ ಮತ್ತು ಪ್ರಗತಿಗಾಗಿ ಶ್ರಮಿಸೋಣ.
ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಭಾರತ ಆ, ವಿವಿಧತೆಯಲ್ಲಿ ಏಕತೆಯನ್ನ ಕಂಡಂತ ರಾಷ್ಟ್ರ. ನಮ್ಮ ರಾಷ್ಟ್ರ ಅತ್ಯಂತ ಪ್ರಾಚೀನ ಸಂಸ್ಕೃತಿಯನ್ನ ಆ, ಹೊಂದಿದಂತ ಭಾರತ ದೇಶ ಇದು. ಸಿಂಧೂ ನದಿ ನಾಗರಿಕತೆ ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು. ಸಿಂಧೂ ನದಿ ನಾಗರಿಕತೆ ನಮ್ಮ ಇಡೀ ವಿಶ್ವದಲ್ಲೇ ಅತ್ಯಂತ ಶ್ರೀಮಂತ ಸಂಸ್ಕೃತಿ ಮತ್ತೆ ಭವ್ಯವಾಗಿ ಬದುಕಿದಂತ ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ಭಾರತದಲ್ಲಿ ಸನಾತನ ಧರ್ಮ ಮತ್ತು ಸಂಸ್ಕೃತಿ ಆ, ಉಜ್ವಲವಾಗಿ ಬೆಳಗಿತ್ತು. ತದನಂತರ ಹಲವಾರು ಏಳು ಬೀಳುಗಳನ್ನ ಕಂಡ ಭಾರತ ಆ ಏಕತೆಯಲ್ಲಿ ವಿವಿಧತೆಯನ್ನ ಒಗ್ಗೂಡಿಸಿಕೊಂಡು ಇವತ್ತಿಗೆ ನಾವು ಎಪ್ಪತ್ತೇಳನೇ ಸ್ವ ಗಣರಾಜ್ಯೋತ್ಸವಕ್ಕೆ ಬಂದಿದ್ದೀವಿ. ಇದಕ್ಕೂ ಮೊದಲು ಬ್ರಿಟಿಷರ ಪೂರ್ವದಲ್ಲಿ ಹಲವಾರು ರಾಜ ಮಹಾರಾಜರು ಭಾರತವನ್ನ ಆಳಿದ್ರು. ಜೊತೆಗೆ ಸುಮಾರು ಹನ್ನೆರಡನೇ ಶತಮಾನದಿಂದ ಹದಿನಾರನೇ ಶತಮಾನದವರೆಗೆ ಆ ಮುಸ್ಲಿಂ ರಾಜರು ಕೂಡ ಆಳ್ವಿಕೆಯನ್ನ ಮಾಡ್ತಾರ ಈ ರಾಷ್ಟ್ರವನ್ನ. ತದನಂತರ ಹದಿನಾರನೇ ಶತಮಾನದ ಅರ್ಧದಲ್ಲಿ ಹದಿನೇಳುನೂರ ಐವತ್ತೇಳು ಪ್ಲಾಸಿ ಕದನ ಯುದ್ಧ ಆದ ನಂತರ ಆ ಭಾರತವನ್ನ ಬ್ರಿಟಿಷರು ಆ ಸಸ್ವಲ್ಪ ಭಾಗವನ್ನ ತಮ್ಮ ಹಿಡಿತಕ್ಕೆ ತಗೊಳ್ತಾ ವ್ಯಾಪಾರಕ್ಕಾಗಿ ಬಂದ ಬ್ರಿಟಿಷರು ಇಡೀ ಭಾರತದ ಆಡಳಿತವನ್ನ ಆ, ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ತಾರೆ. ಆ ಒಂದು ಸ್ವಾತಂತ್ರ್ಯವನ್ನ ಏನ್ ನಾವು ಕಳ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಇಪ್ಪತ್ತೊಂದು ಮಂದಿ ಗಣ್ಯರನ್ನು ಸನ್ಮಾನಿಸಲಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳಾದ ಸಿಎನ್ ಲಕ್ಷ್ಮಿ, ಡಿಪಿ ತನುಶ್ರೀ, ಪೇಟೆ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಜಯಶ್ರೀ, ಹಿರಿಸಾವೆ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಡಿ ಬೃಂದಾ ಇವರುಗಳಿಗೆ ಸರ್ಕಾರದ ವತಿಯಿಂದ ಐವತ್ತು ಸಾವಿರ ಚೆಕ್ ನೀಡಿ ಗೌರವಿಸಲಾಯಿತು. ಇದಕ್ಕೂ ಮುನ್ನ ಶಾಸಕರು, ತಹಸೀಲ್ದಾರ್ ಮತ್ತು ಡಿವೈಎಸ್ಪಿ ಎನ್ ಕುಮಾರ್ ರವರು ಪಥಸಂಚಲನಗಳಿಂದ ಗೌರವ ವಂದನೆ ಸ್ವೀಕರಿಸಿದರು. ನಂತರ ರಾಧಾಕೃಷ್ಣ ವಿದ್ಯಾಶಾಲೆ ಮತ್ತು ಪಿಎಂ ಶ್ರೀ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್, ಪುರಸಭಾ ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ವೆಂಕಟೇಶ್ ಮೂರ್ತಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಮಂಜುನಾಥ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಜಿಆರ್ ಮೂರ್ತಿ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಜಿಎಲ್ ಪ್ರಕಾಶ್ ಗೌಡ, ಬಿಒಎಚ್ಎನ್ ದೀಪಾ, ಬಿಆರ್ಸಿ ಕೆಎನ್ ಅನಿಲ್, ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಎಂಆರ್ ಮಂಜುನಾಥ್, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್, ಕೆಡಿಪಿ ಸದಸ್ಯರಾದ ಮಹೇಶ್ ಕಬ್ಬಾಳು, ಗುರುಪ್ರಸಾದ್, ಮಧುಸೂದನ್, ಯೋಗೇಶ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು. ಭವ್ಯವಾದ ಸನಾತನ ಧರ್ಮ ಹಾಗೂ ನಮ್ಮ ಸಂಸ್ಕೃತಿ ನಾಶವಾಗುವ ಮೊದಲು ಎಚ್ಚೆತ್ತುಕೊಂಡು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಹಿಂದೂ ಸಮಾಜ ಒಗ್ಗೂಡಬೇಕು ಎಂದು ಕೆಂಗೇರಿಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಹೇಳಿದರು. ತಾಲೂಕಿನ ಶ್ರವಣಬೆಳಗೊಳದ ಬಾಹುಬಲಿ ಪಾಲಿಟೆಕ್ನಿಕ್ ಆವರಣದಲ್ಲಿ ತಾಲೂಕು ಹಿಂದೂ ಸಮಾಜೋತ್ಸವ ಸಮಿತಿ ವತಿಯಿಂದ ಭಾನುವಾರ ಏರ್ಪಡಿಸಿದ್ದ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ಮೈಮರೆತರೆ ಮುಂದೊಂದು ದಿನ ಪಶ್ಚಾತ್ತಾಪ ಪಡಬೇಕಾಗ್ತದೆ. ಹಿಂದೂ ಧರ್ಮ ನಿನ್ನೆ ಅಥವಾ ಮೊನ್ನೆ ಹುಟ್ಟಿದ್ದಲ್ಲ, ಅನಾದಿ ಕಾಲದ ಇತಿಹಾಸವಿದೆ. ಸಂಸ್ಕೃತಿಯೇ ಸನಾತನ ಧರ್ಮವಾಗಿ ಬೆಳೆದು ಬಂದಿದೆ. ಇಡೀ ವಿಶ್ವವೇ ಹಿಂದೂ ಧರ್ಮ ಹಾಗೂ ಸಂಸ್ಕೃತಿಯನ್ನ ಮೆಚ್ಚುತ್ತಿದೆ. ಆದರೆ ಅದರೊಳಗೆ ಹುಟ್ಟಿ ನಿಂತಿರುವ ಕೆಲವರು ಧರ್ಮದ ಬಗ್ಗೆ ಹಗುರವಾಗಿ ಮಾತನಾಡುವುದು ಹಾಗೂ ಕುಟುಕುವುದು ಯಾಕೆ ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ ಎಂದು ಆತಂಕದ ಜೊತೆಗೆ ಆಶ್ಚರ್ಯ ವ್ಯಕ್ತಪಡಿಸಿದರು. ಹಿಂದೂ ಧರ್ಮದ ಬಗ್ಗೆ, ಗುಡಿ ಗೋಪುರಗಳ ಬಗ್ಗೆ, ಸಂಸ್ಕೃತಿ ಸಂಸ್ಕಾರದ ಬಗ್ಗೆ ಅವಹೇಳನ ಹಾಗೂ ಅಪಪ್ರಚಾರ ಮಾಡುವುದು ಒಳ್ಳೆಯದಲ್ಲ. ಉಂಡ ಮನೆಗೆ ದ್ರೋಹ ಮಾಡುವುದು ಜನ್ಮ ನೀಡಿದ ತಾಯಿಯ ಕುತ್ತಿಗೆ ಕುಯ್ದಂತೆ ಸರಿ. ಮುಂದೊಂದು ದಿನ ತಕ್ಕ ಶಾಸ್ತಿ ಸಿಗಲಿದೆ ಎಂದು ಎಚ್ಚರಿಕೆ ನೀಡಿದರು.
ಕಂಡುಕೋಬೇಕು. ಇಂಥ ಭವ್ಯ ಸಂಸ್ಕೃತಿ ನಾಶವಾಗುವ ಮುಂಚೆ prevention is better than cure. ನಾವು ಯಾರ ವಿರುದ್ಧವೂ ಅಲ್ಲ, ನಮ್ಮೊಳಗಿನ ಸಂಘಟನೆಯನ್ನ ಶಕ್ತಿಯುತ ಮಾಡ್ಲಿಕ್ಕೋಸ್ಕರ ಇಂತಹ ಉತ್ಸವಗಳನ್ನ ಉತ್ಸಾಹದಿಂದ ಮಾಡ್ತಾ ಇದ್ದೇವೆ. ಈ ಉತ್ಸವದಲ್ಲಿ ಉತ್ಸಾಹವನ್ನ ತೋರಿಸಬೇಕಾದಂತವ್ರು ಯಾರು? ಈ ಭರತಖಂಡದಲ್ಲಿ ಜನ್ಮವನ್ನ ಪಡೆದು, ಅದರಲ್ಲೂ ಮಾನವ ಜನ್ಮವನ್ನ ಪಡೆದುಕೊಂಡು ಪಂಚಭೂತಗಳ ಫಲಾನುಭವಿಗಳಾಗಿರುವಂತ ನಾವುಗಳು ಮಾತುಗಳಾಗಿರ್ಬೇಕು. ನೀವು ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ತೀರಿ, ನಿಮಗೆ ಬೇಕಾದ ದೇವರನ್ನ, ಒಬ್ಬರು ಕಾಲಭೈರವನನ್ನ, ಇನ್ನೊಬ್ರು ವೆಂಕಟೇಶ್ವರನನ್ನ, ಇನ್ನೊಬ್ರು ಲಕ್ಷ್ಮಿಯನ್ನ, ಇನ್ನೊಬ್ರು ಕಬ್ಬಾಳಮ್ಮನನ್ನ ಪೂಜೆ ಮಾಡಬಹುದು. ಅದು ನಿಮ್ಮ ಮನೆಯೊಳಗಿನ ಪೂಜೆ ಈ ಧರ್ಮದ ಒಂದು ಭಾಗವಾಗಿ ನಿಲ್ಲುತ್ತೆ. ಅದು ಆಚರಣೆ, ಪ್ರಾಕ್ಟೀಸಸ್, ರಿಲಿಜಿಯಸ್ ಪ್ರಾಕ್ಟೀಸಸ್. ಈ ಪ್ರಾಕ್ಟೀಸಸ್ ಒಂದು ಕಡೆ ಸಮಗ್ರವಾಗಿ ನಿಂತಾಗ ಇದು ಸಂಸ್ಕೃತಿಯನ್ನ ಪ್ರತಿಬಿಂಬಿಸುತ್ತವೆ ಅಲ್ವಾ? ಒಂದು ಸಂಸ್ಕೃತಿಯನ್ನ ಪ್ರತಿಬಿಂಬಿಸ್ತವೆ. ಅದಕ್ಕೆ ನಾವು ಮೆರವಣಿಗೆಗಳು, ಉತ್ಸವಗಳು, ಹಬ್ಬಗಳು, ಹರಿದಿನಗಳು, ಜಾತ್ರೆಗಳು, ದೇವಾಲಯಗಳ ನಿರ್ಮಾಣ ಮಾಡೋದು. ಆಚಾರ ವಿಚಾರ ಸಂಸ್ಕೃತಿಗೆ ಬಂದಾಗ ಭರತಖಂಡ ಇಡೀ ಜಗತ್ತಿಗೆ ಒಂದು ಶ್ರೇಷ್ಠ ಮಾತೃ ಸ್ವರೂಪಿಯಾಗಿ ನಿಲ್ಲುತ್ತೆ. ಇಡೀ ಜಗತ್ತಿಗೆ ಯಾವುದಾದ್ರೂ ಧರ್ಮಗಳಿರ್ಲಿ, ಆ ಧರ್ಮಗಳ ಸಾರವೂ ಕೂಡ ಮಾನವೀಯತೆಯನ್ನೇ ಪ್ರಕಟ ಮಾಡಬೇಕು ಅನ್ನುವ ಒಂದು ಮೂಲ ಬೇರು ಈ ಹಿಂದೂ ಸನಾತನ ಸಂಸ್ಕೃತಿಯಲ್ಲಿ ಇದೆ.
ಈ ಭಾರತೀಯ ಸಂಸ್ಕೃತಿ ಇವತ್ತು ಬೆಳೆದಿದ್ದಲ್ಲ, ಈ ಧರ್ಮ ಇವತ್ತು ಬಂದಿದ್ದಲ್ಲ ಅಲ್ವಾ? ಅನಾದಿ ಕಾಲದಿಂದಲೂ ಕೂಡ ಈ ಸಂಸ್ಕೃತಿ ಒಂದು ಧರ್ಮವಾಗಿ ಪ್ರಕಟ ಆಗಿದೆ. ಇದು ಇಡೀ ಜಗತ್ತಿಗೆ ಒಂದು ದರ್ಶನ ಮಾಡುವಂತಹ, ಇಡೀ ಜಗತ್ತಿಗೆ ಒಂದು ಪ್ರೇರಣೆ ನೀಡುವಂತಹ ಒಂದು ಸಂಸ್ಕೃತಿಯಾಗಿ ಬೆಳೆದು ಇವತ್ತು ಇಡೀ ವಿಶ್ವವೇ ಪ್ರೀತಿಸ್ತಾ ಇದೆ. ಅದರ ಒಳಗೆ ಹುಟ್ಟಿರುವಂತ ನೀವು ಏಕೆ ಈ ಕುಟುಕು ಮಾತುಗಳನ್ನ ಆಡ್ತೀರಿ? ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ದೇವರುಗಳ ಬಗ್ಗೆ, ನಮ್ಮ ದೇವಾಲಯಗಳ ಬಗ್ಗೆ ನೀವ್ ಯಾಕೆ ಈ ರೀತಿ?
ರಾಜ್ಯಸಭಾ ಸದಸ್ಯ ಚಿತ್ರನಟ ಜಗ್ಗೇಶ್ ಮಾತನಾಡಿ, ಪ್ರತಿಯೊಬ್ಬರಲ್ಲಿಯೂ ಆಧ್ಯಾತ್ಮಿಕ ಚಿಂತನೆ ಚಿಲುಮೆಯಾಗಿ ಉಕ್ಕಬೇಕು. ನಾವು ಪ್ರತಿದಿನ ಬದುಕುವ ಪ್ರತಿ ಕ್ಷಣದ ಸಂಸ್ಕೃತಿಯೇ ಹಿಂದೂ ಧರ್ಮ. ಭಾರತ ದೇಶ ಹಾಗೂ ಹಿಂದೂ ಧರ್ಮದ ಮೇಲೆ ತಲತಲಾಂತರದಿಂದಲೂ ದಬ್ಬಾಳಿಕೆ ಹಾಗೂ ದೌರ್ಜನ್ಯ ನಡೆಯುತ್ತಲೇ ಇದೆ. ಅನೇಕ ಅನ್ಯಧರ್ಮೀಯರು ನಮ್ಮ ದೇಶವನ್ನು ಆಳಿದ್ದಾರೆ, ನಮ್ಮ ಹಿರಿಕರ ಮೇಲೆ ಅಟ್ಟಹಾಸ ಮೆರೆದಿದ್ದಾರೆ. ಆದರೆ ಇನ್ನೂ ನಮ್ಮ ಹಿಂದೂ ಧರ್ಮ ಗಟ್ಟಿಯಾಗಿ ನೆಲೆ ನಿಂತಿದೆ. ಯಾಕೆಂದ್ರೆ ಹಿಂದೂಪರ ಹೋರಾಟಗಾರರು ಇನ್ನೂ ಜೀವಂತವಾಗಿ ಇದ್ದೇವೆ, ಮುಂದೆಯೂ ಹೋರಾಡುತ್ತೇವೆ ಎಂದು ಹೇಳಿದರು. ಧರ್ಮದ ವಿಚಾರ ಬಂದಾಗ ಅನ್ಯರಿಗಿಂತ ನಮ್ಮವರೇ ಅಪಪ್ರಚಾರ ಮಾಡುವುದರಲ್ಲಿ ಮುಂದೆ ನಿಲ್ಲುತ್ತಾರೆ. ಬಹುತೇಕ ದೇಶಗಳಲ್ಲಿ ಅಲ್ಲಿಯ ಜನತೆ ಅವರ ದೇಶ ಹಾಗೂ ಭಾಷೆಯನ್ನ ಗೌರವಿಸುತ್ತಾರೆ. ಆದರೆ ನಮ್ಮಲ್ಲಿಯೇ ಇರುವ ಕೆಲವು ಕಿಡಿಗೇಡಿಗಳು ನಮ್ಮ ನಮ್ಮಲ್ಲಿ ಬೆಂಕಿ ಹಚ್ಚಿ ಅವರ ಕೈಗಳನ್ನ ಬಿಸಿ ಮಾಡಿಕೊಳ್ಳುತ್ತಿದ್ದಾರೆ. ನಾವು ಎಚ್ಚೆತ್ತುಕೊಂಡು ಅವುಗಳನ್ನೆಲ್ಲ ಭೇದಿಸಿ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಗಟ್ಟಿತನದೊಂದಿಗೆ ನಿಲ್ಲಬೇಕಿದೆ. ಇದೇ ನಮ್ಮ ಸಮಾಜೋತ್ಸವದ ಮುಖ್ಯ ಉದ್ದೇಶ ಎಂದು ಕರೆ ನೀಡಿದರು.
ಅವರು ತಮ್ಮ ತನವನ್ನ ಉಳಿಸ್ಕೊಳೋದಕ್ಕೆ ತಪಸ್ ಮಾಡ್ತಾರೆ, ಊಟ ಬಿಡ್ತಾರೆ, ಅವರು ಎಲ್ಲವನ್ನೂ ತ್ಯಜಿಸಿ ಕೂತ್ಕೋತಾರೆ. ಈ ಮಹನೀಯರ ತರ ಯಾರು ಯಾರಿಗೆ ಬೇಡ ಅನ್ಸುತ್ತೆ, ಒಂದು ತೇವಲು ಹೇಗಿದೆ ನೋಡೋಣ, ಆ ಇದೇನಾ, ಆ ಬರ್ತೀವಿ ಇಂಥವ್ರು ಹೋಗ್ತಾರೆ. ಈಗ ನಮ್ಮ ಆಯ್ಕೆ ಯಾರು? ನಮಗೋಸ್ಕರ ಯಾರಿದ್ದಾರೆ ಅವರೇ ನಮ್ಮ ಆಯ್ಕೆ. ನೀವಿದ್ದೀರಿ, ನನಗೆ ಸಾಕು. ನಿಮ್ಮ ಬಂಗಾರದ ಪಾದಗಳಿಗೆ ನನ್ನ ನಮಸ್ಕಾರವನ್ನು ಅರ್ಪಣೆ ಮಾಡಿ ನಾನು ಇಲ್ಲಿ ಬಂದಿರತಕ್ಕಂಥ ಉದ್ದೇಶವನ್ನ ಹೇಳ್ಬಿಟ್ಟು ಹೋಗ್ತೀನಿ. ನಾವು ಇಲ್ಲಿ ಹಿಂದೂ ಸಮಾಜೋತ್ಸವ ಮಾಡ್ತಾ ಇದ್ದೀವಿ. ಇದೆಲ್ಲ ಇಡೀ ಭಾರತದಲ್ಲಿ ನಡೀತಾ ಇದೆ. ಯಾಕೆ ಮಾಡ್ತಾ ಇದ್ದಾರೆ? ನಾನು ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆನ ಕೇಳ್ತೀನಿ, ತುಂಬಾ ಸಿಂಪಲ್ ಪ್ರಶ್ನೆ. ಯಾರಾದರೂ ನಿಮಗೆ ಬಂದು ನೀವು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಿಮ್ಮನ್ನ ಮುಟ್ಟಿ ನಿಮ್ಮ ತಾಯಿನ ಬೈದಾಗ ನಿಮ್ಗೆ ಕೋಪ ಬರುತ್ತಾ ಬರಲ್ವಾ? ಬರಲ್ವಾ? ಬರುತ್ತಾ? ಎಷ್ಟರ ಮಟ್ಟಕ್ಕೆ ಬರುತ್ತೆ? ಎಷ್ಟರ ಮಟ್ಟಕ್ಕೆ ಬರುತ್ತೆ? ರಕ್ತ ಕುದಿಯೋ ತರ ಬರುತ್ತೆ. ಹಾಗೆ ಭಾರತ ಮಾತೆನೂ ಕೂಡ ನಮ್ಮ ತಾಯಿ. ಆ ತಾಯಿಗೆ ಯಾರಾದರೂ ಏನಾದರೂ ಅಂದರೆ ನಮ್ಮ ರಕ್ತ ಹೆಂಗು ಕುದಿಬೇಕು ಅಂದ್ರೆ ಸರಿಯಾದ ಉತ್ತರವನ್ನು ಕೊಡೋ ತರ ನಾವೆದ್ದು ನಿಂತ್ಕೋಬೇಕು. ಇರಲಿ ಸಮಾಜದಲ್ಲಿ ನೀವು ಗಮನಿಸ್ತಾ ಹೋಗಿ, ನೀವು ಒಂದು ಒಳ್ಳೆ ಕೆಲಸ ಮಾಡಿದಾಗ ಒಂದು ಹನ್ನೆರಡು ಪೀಡೆ ಬಾಯಿಗಳು ಸೈಡಲ್ಲಿ ಕೈಯ ಕೈಯ ಅಂತಂತೆ. ಇವರು ಮುಖ್ಯವ ನಿಮ್ಮ ಗುರಿ ಮುಖ್ಯನಾ? ನನ್ನ ಪ್ರಶ್ನೆ.
ನಿಮ್ಮ ಗುರಿ ತಾನೇ ಮುಖ್ಯ. ಆ ಗುರಿಯಲ್ಲಿ ಸಾಗುತ್ತಾನೇ ಇರಬೇಕು ನಾವು. ಸೈಡಲ್ಲಿ ಸಾವಿರಾರು ವರ್ಷದಿಂದ ತುಂಬಾ ಜನ ಬೊಗಳಿದ್ದಾರೆ, ತೆಗಳಿದ್ದಾರೆ, ಆದರೆ ಯಾರಿಗೂ ಬಗ್ಗದೆ ಜಗ್ಗದೆ ಇವತ್ತು ನುಗ್ಗಿ ನುಗ್ಗಿ ಬಂದಿದ್ದಕ್ಕೆ ಇವತ್ತು ಭಾರತ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರಿಗೂ ತಲೆ ಬಗ್ಗಿಸದೇ ಇರುವಂತ ಒಂದು ದೇಶವಾಗಿ ಹೆಮ್ಮರವಾಗಿ ಬೆಳೀತಾ ಇದೆ. ಯಾಕೆ? ಗುರಿ ಇದೆ ನಮ್ಮಲ್ಲಿ. ಇರಲಿ, ನಮ್ಮ ಬಕೆಟಲ್ಲಿ ಎಲ್ಲ ಕ್ಯಾರೆಕ್ಟರ್ಗಳು ಇದ್ದಾವೆ. ಒಬ್ಬ ಮನುಷ್ಯನ ನೀವು ಆ ಅಂತರಂಗವನ್ನ ಬಗೆದು ನೋಡಿದಾಗ ಅವನಿಗೆ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಎಲ್ಲವೂ ಇರುತ್ತೆ. ಯಾರಾದರೂ ಒಂದು ಒಳ್ಳೆಯದನ್ನ ಪ್ರಾಕ್ಟೀಸ್ ಮಾಡ್ತಾನೆ, ಒಂದು ಪ್ರಾಕ್ಟೀಸ್ ಮಾಡ್ತಾನೆ, ಅದೇನು ಕಾಮವು ಪ್ರಾಕ್ಟೀಸ್ ಮಾಡ್ಬಿಡ್ತಾನೆ. ಆಗ ಅವನು ಮನುಷ್ಯನೇ ಆಗೋದಿಲ್ಲ. ಅವನ್ನೆಲ್ಲ ನೀವು ನೋಡ್ಬೋದು, ಅವನ ಅವತಾರ ಹೇಗಿರುತ್ತೆ. ಲೋಭಿಗಳನ್ನ ನೋಡ್ಬೋದು, ಅವನೊಂದನ್ನೇ ಆಯ್ಕೆ ಮಾಡ್ಕೊಂಡಿರ್ತಾನೆ. ಹಾಗೆ ಒಬ್ಬೊಬ್ಬರು ಒಂದೊಂದು ಆಯ್ಕೆ ಮಾಡ್ತಾರೆ. ಆದರೆ ಸ್ಥಿರವಾದ ಮನಸ್ಸನ್ನ ಇಟ್ಟು ಅಮ್ಮನವ್ರು ಹೇಳ್ದಂಗೆ ಒಂದು ಶಾಂತಿನ ಯಾರು ಡೆವಲಪ್ ಮಾಡ್ಕೊಂತಾನೆ ಅವನು ವಿಷನರಿ ಆಗ್ತಾನೆ, ಅವನ ಮನಸ್ಸು ಓಪನ್ ಆಗ್ತದೆ, ಒಳ್ಳೇದು ಕೆಟ್ಟದ್ದು ಅವನ ಮುಂದೆ ಬರ್ತದೆ. ಇದಿಷ್ಟು ಬಂದ್ರೆ ಸಾಕು ಅಂತ ಮಹನೀಯರ ಮಾತುಗಳನ್ನ ಕೇಳಿದ್ರೆ ನಿಮ್ಗೊಂದು ಗುರಿ ಬರುತ್ತೆ. ನಾನು ನಮ್ಮ ಹಿಂದೂ ಧರ್ಮ ಅಂತ ಏನ್ ಹೇಳ್ತಿದ್ರೆ, ಇದು ಹಿಂದೂ ಧರ್ಮ ಅಲ್ಲ, ಇದು ಸನಾತನ ಧರ್ಮ. ಇದಕ್ಕೆ ಲೆಕ್ಕವೇ ಇಲ್ಲ. ಯಾವಾಗ ಹುಟ್ಟಿತು ಯಾರಿಗೂ ಗೊತ್ತೇ ಇಲ್ಲ, ಎಲ್ಲಿಂದ ಬಂತು ಯಾರಿಗೂ ಗೊತ್ತೇ.
ಸಮಾಜೋತ್ಸವ ಸಮಿತಿಯ ಉಪಾಧ್ಯಕ್ಷರಾದ ಎಚ್ಎನ್ ಲೋಕೇಶ್, ಚನ್ನರಾಯಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಸಂಚಾಲಕರಾದ ರಾಜಯೋಗಿನಿ ಬಿಕೆ ಮೋಹನ್ ಕುಮಾರಿ, ಶ್ರವಣಬೆಳಗೊಳದ ಹಿಂದೂ ಸಮಾಜೋತ್ಸವ ಸಮಿತಿ ಸದಸ್ಯರಾದ ಮನುಗೌಡ, ತಾಲೂಕು ಹಿಂದೂ ಸಮಾಜೋತ್ಸವ ಸಮಿತಿ ಸದಸ್ಯರಾದ ಎಚ್ಸಿ ಕೃಷ್ಣಮೂರ್ತಿ, ಪರಮಗಂಗಾಧರ್, ಗಿರೀಶ್ ನಂಬಿಹಳ್ಳಿ, ನಟರಾಜ್ ಪೂಮಡಿಹಳ್ಳಿ, ಸತೀಶ್ ಹೊಸಹಳ್ಳಿ, ನಾಗೇಶ್ ಹಿರಿಬೀಳ್ತಿ, ಶ್ರವಣ್, ಪುನೀತ್ ಹೊಸಹಳ್ಳಿ, ದೀಕ್ಷಿತ್, ಪ್ರದೀಪ್, ನಾಗರಾಜ್ ಗೌಡ, ನಿತಿನ್ ಸಾಣೇನಹಳ್ಳಿ, ಎಸ್ಜೆ ಭಾಸ್ಕರಾಚಾರ್ ಮುಂತಾದವರಿದ್ದರು.
ಏನಾದ್ರೂ ನಮಗೇನು ಅಂತ ಹೊರಟ್ರೆ ಮುಂದಿನ ದಿನಗಳಲ್ಲಿ ಇದು ಅನಾಥಾಶ್ರಮ ಆಗ್ತದ್ರಿ ನಮ್ಮ ದೇಶ. ಇನ್ನೊಂದು ವರ್ಷ, ನೂರಾರು ವರ್ಷ ಬೇರೆ ಬಂದು ನಮ್ಮನ್ನು ಆಳ್ತಾರೆ. ನಮ್ಮ ಪಾಪ ಕೆಲವು ಎಲ್ಲರೂ ಕೆಟ್ಟವರು ಅಂತ ಹೇಳಲ್ಲ, ರಾಜಕಾರಣಿ ನಮ್ಮಲ್ಲೂ ಒಳ್ಳೆಯರಿದ್ದಾರೆ, ಎಲ್ಲರೂ ಕೆಟ್ಟವರಲ್ಲ. ಕೆಲವೊಬ್ರು ಅವರವರ ಮನಸ್ಸಿಗೆ ತಕ್ಕನ ನಡ್ಕೊತಾ ಇದ್ದಾರೆ. ಅವರಿಗೆ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ, ನಮ್ಮ ಧರ್ಮ ಸಂಸ್ಕಾರ ಉಳಿಲಿ. ಹಾಗೆ ಹಕ್ಕ ವೇದಿಕೆ ಮೇಲಿದ್ದಾರೆ. ಈಗ ನಮ್ಮ ಪರಮ ಪೂಜ್ಯರು ಬರ್ತಿದ್ದಾರೆ. ಹಾಗೆ ನಿಮ್ಮ ನಿಮ್ಮ ನಮ್ಮ ದೀಪ ಹಚ್ಚಿ ಬೆಳಗಂತ ಹುಟ್ಟದಬ್ಬ ಕಿತ್ಕೊಂಡು ದೀಪ ಹಾರ್ಸೋ ಹುಟ್ಟದಬ್ಬ ಕೊಟ್ರು. ನೀವೆಲ್ಲ ಅದನ್ನೇ ಮಾಡ್ತಿರೋದೀಗ. ನೀವ್ ಯಾರು ಮಾಡ್ತೀರಿ? ಎಲ್ಲ ಅದೇ. ಎಂಥ ಬೀಜ ನೋಡ್ರಿ, ಎಂಥ ವಿಷದ ಬೀಜ ಹಾಕುವುದು. ನಮ್ಮನ್ನು ಹೊಡಿಲಿಕ್ಕೆ ಯಾವುದು ಬೀಜನೇ ಸಿಕ್ಲಿಲ್ಲ ಅವರಿಗೆ. ಅದಕ್ಕೆ ನಾನು ಹೇಳಿದ್ದು, ತಲೆಗೆ ಬಿದ್ದ ಒಂದಕ್ಷರ, ಭೂಮಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಡುವುದಯ್ಯ. ಎಷ್ಟು ಅದ್ಭುತವಾಗಿ ನೀವು ಗೊಬ್ಬರ ಹಾಕಿ ಬೆಳೆಸ್ತಿದ್ದೀರಿ ಆ ಮರನ ಅಂದ್ರೆ.
ನನಗೆ ಮೊನ್ನೆ ಯಾವುದು ಹೊಸ ವರ್ಷ ಆಚರಣೆ ಮಾಡಿದಾಗ ನಾನು ಮೊನ್ನೆ ವೇದಿಕೆಯಲ್ಲೂ ಹೇಳಿದ್ದೀನಿ, ಆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಿಮ್ಮ ಮಡಿ ಇಲ್ದಲೆ ಏನೋ ಕುಡ್ಕೊಂಡು ಏನೋ ಮಾಡ್ಕೊಂಡು ನೀವು ಸತ್ರು ಪಾರ್ಟಿ ಮಾಡ್ತೀರಿ, ಹುಟ್ಟಿದ್ರು ಪಾರ್ಟಿ ಮಾಡ್ತೀರಿ, ಎಲ್ಲ ಪಾರ್ಟಿ ಮಾಡ್ತೀರಿ. ಆ ಪಾರ್ಟಿ ಯಾವುದು? ನಮ್ದಲ್ಲ, ಆ ಪರಕೀಯರದು. ಯಾರೋ ಹಾಕಿದ ಬೀಜಕ್ಕೋಸ್ಕರ ನಮ್ಮ ದೇಶ, ನಮ್ಮ ಧರ್ಮ ಎಲ್ಲವನ್ನು ಬದಿಗೊತ್ತಿದ್ದೀರಿ. ನಿಮ್ಗೆಲ್ಲ ಹ್ಯಾಂಗ ಮಾತಾಡ್ಬೇಕು, ಚಂದ ಚಂದ ಮಾತಾಡಿದ್ರೆ ಭಾರಿ ಖುಷಿಯಾಗಿ ಕೂತ್ಕೊತೀರಿ. ಇದು ಹೇಳಿದ್ರೆ ಎಲ್ಲ ಎದ್ದು ಹೋಗ್ತೀರಿ, ನಮ್ಗೆ ಯಾಕ್ರಪ್ಪ ಅಂತ. ಯಾವ ಸ್ಥಿತಿ ತಲುಪ್ತಿದೆ ಅಂದ್ರೆ, ನಾವ್ ಯಾರಾದ್ರೂ ದೇವಸ್ಥಾನಕ್ಕೆ ಬಂದಾಗ, ನನ್ನ ಆಶ್ರಮಕ್ಕೆ ಯಾರೊಬ್ರು ಒಬ್ಬ ಪುಣ್ಯಾತ್ಮ ರಾಜಕಾರಣಿ ಬಂದಾಗ ಕುಂಕುಮ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನವನ್ನು ಇಡೀ ವಿಶ್ವವೇ ಗೌರವಿಸುತ್ತದೆ. ಇಂತಹ ಹೆಮ್ಮೆಯ ಸಂವಿಧಾನ ನಮ್ಮದು ಎಂದು ನುಗ್ಗೇಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಹುಲಿಕೆರೆ ಸಂಪತ್ ಕುಮಾರ್ ಹೇಳಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹುಲಿಕೆರೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಎಪ್ಪತ್ತೇಳನೇ ವರ್ಷದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ದೇಶದಲ್ಲಿ ಸ್ವಾತಂತ್ರ್ಯದ ನಂತರ ಸಂವಿಧಾನ ರಚನೆಯ ಕುರಿತು ಇಡೀ ದೇಶದಲ್ಲಿ ಏಕರೂಪ ತೀರ್ಮಾನಕ್ಕೆ ಬರಲಾಯಿತು. ಅದರಂತೆ ಅನೇಕ ದೇಶಗಳ ಪ್ರಜಾತಂತ್ರ ವ್ಯವಸ್ಥೆಯನ್ನ ಗಂಭೀರವಾಗಿ ಅಧ್ಯಯನ ಮಾಡುವ ಮೂಲಕ Baba Saheb doctor B R Ambedkar ಅವರು ಸಂವಿಧಾನವನ್ನ ರಚಿಸುವ ಮೂಲಕ ಮತದಾನದ ಹಕ್ಕನ್ನ ಜನರಿಗೆ ಕಲ್ಪಿಸಿದರು. ಅವರ ದೂರದೃಷ್ಟಿಯ ಪರಿಣಾಮ ದೇಶದಲ್ಲಿ ರಾಜ್ಯಗಳು ಉದಯಗೊಂಡವು. ಇಂದು ದೇಶ ಅಭಿವೃದ್ಧಿ ಹೊಂದಲು ಸಂವಿಧಾನವೇ ಮುಖ್ಯ ಕಾರಣವಾಗಿದೆ ಎಂದರು. ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಗ್ರಾಮದಲ್ಲಿ ಜಲ್ ಜೀವನ್ ಯೋಜನೆ ಮೂಲಕ ನಲ್ಲಿ ವ್ಯವಸ್ಥೆ, ರಸ್ತೆ, ಒಳಚರಂಡಿ, ಸಮುದಾಯ ಭವನ ನಿರ್ಮಾಣ ಸೇರಿದಂತೆ ಗ್ರಾಮದ ಶಾಲಾ ಹಾಗೂ ಅಂಗನವಾಡಿ ಕಟ್ಟಡ ದುರಸ್ತಿಗೆ ಹೆಚ್ಚಿನ ಅನುದಾನ ನೀಡುವ ಮೂಲಕ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ ಎಂದರು. ಗ್ರಾಮ ಪಂಚಾಯಿತಿ ಸದಸ್ಯೆ ಆಶಾದೇವಿ ಪ್ರಕಾಶ್, ಎಸ್ಡಿಎಂಸಿ ಅಧ್ಯಕ್ಷೆ ಶೀಲಾ ರಂಗಾಚಾರಿ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಬಸವರಾಜ್, ಅಂಗನವಾಡಿ ಶಿಕ್ಷಕಿ ಯಶೋಧ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯೆ ನಾಗಮಣಿ ಪ್ರಕಾಶ್, ಅಂಗನವಾಡಿ ಸಹಾಯಕಿ ವನಜಾಕ್ಷಿ, ಶಾಲೆಯ ಅಡುಗೆ ಸಹಾಯಕಿ ನೀಲಮ್ಮ, ಡೈರಿ ಅಧ್ಯಕ್ಷೆ ರೇಣುಕಾ ರಂಗಸ್ವಾಮಿ, ಗ್ರಾಮಸ್ಥರಾದ ಶಿವರಾಜ್, ಭಾರತಿ, ಮೇಘಾ ಪವನ್, ಪ್ರಕಾಶ್, ಶಾರದಮ್ಮ, ಕೃಷ್ಣೇಗೌಡ, ಲಕ್ಷ್ಮೀದೇವಿ, ರಘು, ಹೊನ್ನೇಗೌಡ, ಬೈರೇಗೌಡ, ರೇಖಾ, ಸಂಧ್ಯಾ, ಲಕ್ಷ್ಮಮ್ಮ, ಮಂಜುಳಾ, ಸುಧಾ, ಲಲಿತಾ, ಹರೀಶ್, ಮಂಜೇಗೌಡ, ಜಯಮ್ಮ, ಕೃಷ್ಣವೇಣಿ, ಬೋರ್ಲಿಂಗೇಗೌಡ, ರುಕ್ಮಿಣಿ, ವೆಂಕಟರಾಮೇಗೌಡ, ಸುಂದ್ರಮ್ಮ, ಶಿವಲಿಂಗೇಗೌಡ, ಯಶೋಧ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬಾಣಂತಿಯರ ಜೊತೆಗೆ ಇದು ಗರ್ಭಿಣಿಯರಿಗೂ ಕೂಡ ಏನು ಸವಲತ್ತು ಕೊಡುತ್ತೆ ಸರ್ಕಾರಿ ಸವಲತ್ತು, ಅದನ್ನ ಸರಿಯಾದ ರೀತಿ ಸಲ್ಲಿಸ್ತಾ ಇದ್ದಾರೆ. ಅವರು ಕೂಡ ನಾವು ಈ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದೀವಿ. ಅದೇ ರೀತಿ ಆಶಾ ವರ್ಕರ್ ಆದಂತ ಸುಜಾತ್ ಅವರು ಅವರು ಕೂಡ ಆರೋಗ್ಯ ಇಲಾಖೆಯಿಂದ ಅಂತ ಬರೋ ಅಂತ ಏನಿದೆ ಅದನ್ನು ಕೂಡ ಸರಿಯಾಗಿ ಸ- ಸಲ್ಲಿಸ್ತಾ ಇದ್ದಾರೆ. ಇನ್ನ ಅಡುಗೆ ಕಾರ್ಯಕರ್ತೆ ಇರ್ಬೋದು, ಅಂಗ ಅಂಗನವಾಡಿ ಸಹಾಯಕಿ ಇರ್ಬೋದು, ಅವರು ಕೂಡ ಅತ್ಯುತ್ತಮ ರೀತಿಯಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ದಂಗೆ ಕಾರ್ಯನಿರ್ವಹಿಸಿದ್ದಾರೆ. ಅವ್ರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ ಎಲ್ಲರಿಗೂ ಕೂಡ ಗಣರಾಜ್ಯ ದಿನಾಚರಣೆ ಶುಭಾಶಯಗಳನ್ನ ಮತ್ತೊಮ್ಮೆ ಕೋರಿ, ಈಗ ನಮ್ಮ ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಪ್ರಕಾಶ್ ಅಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಡೈರಿ ಅಧ್ಯಕ್ಷರು ನಮ್ಮ ರಂಗಸ್ವಾಮಣ್ಣವರು, ಅವರು ಕೂಡ ಮಾಜಿ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಕೂಡ ರೇಣುಕಾ ರಂಗಸ್ವಾಮಿ ಅವರಿಗೆ ನಾವು ಈ ದಿನಾಚರಣೆಯ ಪ್ರಯುಕ್ತ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತೆ ನಮ್ಮ ಗ್ರಾಮದ ಹಿರಿಯರಾದ ಸೂರಜಣ್ಣವರು, ರಗಣ್ಣವರು, ಕೃಷ್ಣೇಗೌಡರು, ಬೋರ್ಲಿಂಗೇಗೌಡರು ಎಲ್ಲ ಕೂಡ ಆಗಮಿಸಿದ್ದಾರೆ. ಅವರು ಕೂಡ ನಾವು ಈ ಎಲ್ಲರಿಗೂ ಕೂಡ ಯಾರ ಹೆಸರು ಹೇಳಿದ್ರು ಅನ್ಯತಾ ಭಾವಿಸಬಾರ್ದು. ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಎಲ್ಲಾ ಸರ್ಕಾರಿ ಸವಲತ್ತುಗಳನ್ನ ಕೊಡ್ತಾರೆ. ಅದ್ರ ಜೊತೆಗೆ ಕ್ವಾಲಿಫೈಡ್ ಟೀಚರ್ಸ್ ಇರ್ತಾರೆ, ಅಲ್ಲೇ ಎಕ್ಸಾಮ್ ಪಾಸ್ ಮಾಡಿ ಇಲ್ಲಿ ಬಂದಿರ್ತಾರೆ. ಇವರು ಅತ್ಯುತ್ತಮವಾದ ಶಿಕ್ಷಣವನ್ನ ಕೊಡ್ತಾರೆ. ನೀವು ಸರಿಯಾದ ರೀತಿ ಏನ್ ಪ್ರೈವೇಟ್ ಶಾಲೆಗೆ ಒತ್ತು ಕೊಡ್ತೀರಾ ಅಷ್ಟೇ ಒತ್ತನ್ನ ಪ್ರೈ ನಮ್ಮ ಸರ್ಕಾರಿ ಶಾಲೆಗಳಿಗೆ ಕೊಡಬೇಕು. ಪ್ರೈವೇಟ್ ಸ್ಕೂಲ್ಗೆ ಬೆಳಿಗ್ಗೆ ಎದ್ರೆ ತಿಂಡಿ ಮಾಡಬೇಕು, ಮಕ್ಕಳನ್ನ ಶಾ ಒಂದು ಬಸ್ ಬರುತ್ತೆ, ಬಸ್ಸಿಗೆ ಕಳಿಸ್ಬೇಕು, ಇನ್ನು ಮತ್ತೆ ಟ್ಯೂಷನಿಗೆ ಕಳಿಸ್ಬೇಕು, ಕರ್ಕೊಂಬರ್ಬೇಕು. ದಿನ ಪ್ರತಿನಿತ್ಯ ಒಂದು ಟೂ ಅವರ್ಸ್ ಅದಕ್ಕೆ ವೇಸ್ಟ್ ಮಾಡ್ತೀರಾ. ಏನಿಲ್ಲ, ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನ ಕಳಿಸಿ ಪ್ರತಿನಿತ್ಯ ಒಂದು ತಾಸು ಟೈಮ್ ಕೊಟ್ರೆ ಸಾಕು, ನಿಮ್ಮ ಮಕ್ಕಳು ಅಲ್ಲಿಗಿಂತಲೂ ಚೆನ್ನಾಗಿ ಓದ್ತಾರೆ. ಅಲ್ಲಿಗಿಂತ ಉತ್ತಮವಾದ ಎನ್ವೈರ್ನ್ಮೆಂಟ್ ಇಲ್ಲಿ ಸಿಗುತ್ತೆ. ಅದನ್ನ ದಯಮಾಡಿ ಅರ್ಥ ಮಾಡ್ಕೊಬೇಕು. ಎಲ್ಲ ಒಂದ್ ರೀತಿ ಇವತ್ತಿನ ಇದು ನಾವು ಮಕ್ಕಳು ಅಲ್ಲಿ ಓದ್ತಾವ್ರೆ ಇಲ್ಲಿ ಓದ್ತಾವ್ರೆ ಈ ತರದ ಗೀಳನ್ನ ಬಿಡ್ಬೇಕು. ಮಕ್ಕಳು ಎಲ್ಲೇ ಓದಿದ್ರು ಉತ್ತಮ ಮೌಲ್ಯಗಳನ್ನ, ಉತ್ತಮ ಶಿಕ್ಷಣವನ್ನ ಪಡೆಯೋದು ಮುಖ್ಯ. ಹಂಗಾಗಿ ನಾವು ಕೂಡ ಇದೇ ಶಾಲೆಯಲ್ಲಿ ಓದಿ ನಾವು ಬಿ ಗ್ರಾಜುಯೇಟ್ ಆಗಿದ್ದೀವಿ. ನಮ್ಮ ತಂಗಿನೂ ಕೂಡ ಎಂ ಎಸ್ ಡಬ್ಲ್ಯೂ ಯೂನಿವರ್ಸಿಟಿಗೆ ಟಾಪರ್ ಆಗಿದ್ದಾರೆ. ಇವೆಲ್ಲ ನಾವು ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ಇಂಥ ಸರ್ಕಾರಿ ಶಾಲೆ ಓದಿದ್ರಂತೂ ಅತ್ಯುತ್ತಮ ಸಾಧನೆಗಳನ್ನ ಮಾಡಿದ್ದಾರೆ. ಸುಮ್ಮನೆ ಯಾವುದೋ ಪ್ರೈವೇಟ್ ಶಾಲೆಗೆ ಹೋಗಿ ಮನೆ ದುಡ್ಡನ್ನ, ಕಿಸೆಯಲ್ಲಿ ದುಡ್ಡಿರಲ್ಲ, ಆದ್ರೂ ಸಾಲ ಮಾಡಿ ಚೀಟಿ ಮಾಡಿ ಎಲ್ಲ ಕಟ್ತೀರಾ. ಅದ್ ಹಂಗಾಗಿ ನೀವೆಲ್ಲ ಅದನ್ನ ಒತ್ತು ಕೊಡೋದ್ಕಿಂತ ಮುಂಚೆ ಈ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಡ್ಬೇಕು. ಯಾವ್ದಾರ ಪೋಷಕರು ಅವ್ರ ಮಕ್ಕಳಿಗೆ ಏನಾರ ಕೊಡುಗೆ ಕೊಡ್ತೀವಿ ಅಂದ್ರೆ ಸಮಯನ ಕೊಡುಗೆಯನ್ನ ಕೊಡಬೇಕು. ಯಾಕೆಂದ್ರೆ ನಿಮ್ಮ ಅಮೂಲ್ಯವಾದ ಸಮಯನ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಆಚರಣೆ. ತೆರೆದ ಜೀಪಿನಲ್ಲಿ ಶಾಸಕ ಬಾಲಕೃಷ್ಣರಿಂದ ಪೊಲೀಸ್ ಸೇರಿ ವಿವಿಧ ಶಾಲೆಗಳಿಂದ ಪಥಸಂಚಲನ ತಂಡಗಳ ಪರಿಚಯ, ಧ್ವಜವಂದನೆ, ಗಮನ ಸೆಳೆದ ದೇಶಭಕ್ತಿ ಸಾರುವ ನೃತ್ಯಗಳು. ಸನಾತನ ಧರ್ಮ ಹಾಗೂ ಸಂಸ್ಕೃತಿ ನಾಶವಾಗುವ ಮೊದಲು ಎಚ್ಚೆತ್ತುಕೊಳ್ಳುವಂತೆ ಕರೆ ಕೊಟ್ಟ ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ. ಶ್ರವಣಬೆಳಗೊಳದಲ್ಲಿ ನಡೆದ ಹಿಂದೂ ಸಮಾಜೋತ್ಸವ ಆಚರಣೆಯಲ್ಲಿ ಭಾಗಿಯಾಗಿ ಹೇಳಿಕೆ. ಹಾಗೂ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಹುಲಿಕೆರೆಯಲ್ಲಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಆಚರಣೆ. ಧ್ವಜಾರೋಹಣ ನೆರವೇರಿಸಿದ ನುಗ್ಗೇಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಹುಲಿಕೆರೆ ಸಂಪತ್ ಕುಮಾರ್. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G four News ವಾರ್ತೆಯಲ್ಲಿ. ನಮಸ್ಕಾರ.